ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ನಂಬ್ತಾ ಇದ್ದೀನಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ಒಂದು ವಾಗ್ದಾನ ನೋಡಿಕೊಳ್ಳೋಣ. ತುಂಬಾ thanks, ನೀವೆಲ್ಲರೂ ವಿಡಿಯೋಗಳು ನೋಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ. ವಾಗ್ದಾನಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಕಾರ್ಯಗಳು ಮಾಡುತ್ತೆ ಅಂತ ನಾನು ನಂಬ್ತೀನಿ. ವಾಕ್ಯ ಕೇಳ್ರಿ, ಅದನ್ನ ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡ್ರಿ, ದೇವರು ನಿಮ್ಮ ಜೀವನದಲ್ಲಿ ದೊಡ್ಡ ಕಾರ್ಯ ಮಾಡ್ತಾನೆ. ಈ ದಿನದ ಒಂದು ವಾಗ್ದಾನ ನೋಡಿಕೊಳ್ಳುವಂತರಾಗಿರೋಣ. ಮತ್ತಾಯ ಸುವಾರ್ತೆ 5ನೇ ಅಧ್ಯಾಯ ನೋಡಿಕೊಳ್ಳೋಣ. ಇದು ಓದೋಣ.
ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು.
ನೋಡು, ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು ಎಂಬುದಾಗಿ ಯೇಸು ಸ್ವಾಮಿ ಅಲ್ಲಿ ಬಂದಂತ ಶಿಷ್ಯರಿಗೆ ಹೇಳ್ತಾ ಇದ್ದಾನೆ. ಈ ವಾಕ್ಯ ಈ ದಿನ ನಮಗೋಸ್ಕರ ಕೂಡ ನಾವು ತೆಗೆದುಕೊಳ್ಳೋಣ. ಯಾಕೆಂದ್ರೆ ಕರುಣೆ ಅನ್ನುವಂಥದ್ದು ಅದು ಎಲ್ಲರಲ್ಲಿ ಇರಲ್ಲ. ಅದು ಕರುಣೆ, ಅದನ್ನ ನಾವು ನಮ್ಮ ಜೀವನದಲ್ಲಿ ಬೆಳೆಸ್ಕೊಳ್ಬೇಕಾಗುತ್ತೆ. ನೋಡಿ, ಅದಕ್ಕೆ ಕರುಣೆ ಉಳ್ಳವನು ಧನ್ಯನು, ಅವನು ಕೂಡ ಕರುಣೆ ಹೊಂದುತ್ತಾನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ ಪ್ರಕಾರ ನಮ್ಮಲ್ಲಿ ಕೂಡ ಕರುಣೆ ಬಹಳ ಪ್ರಾಮುಖ್ಯವಾದದ್ದು. ಕರುಣೆ ಮೇಲೆ ಬಹಳ ಮೆಸೇಜ್ಗಳು ಕೂಡ ನಾವು ಹೇಳ್ಬೋದು. ಬಟ್ ಇದು ಚಿಕ್ಕದಾಗಿ ನಾವು ತೆಗೆದುಕೊಳ್ತೀವಿ ಕಾರಣ ನಾವು ನೋಡೋಣ. ನೋಡಿ, ಕರುಣೆ ತೋರಿಸ್ಬೇಕು. ಯಾರಿಗೆ ತೋರಿಸ್ಬೇಕು ನಾವು ಕರುಣೆ ಅಂದ್ರೆ, ನಮ್ಮ ಜೀವನದಲ್ಲಿ ನಮ್ಮ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಿಗೆ, ನಮ್ಮ ಸಭೆಯವರಿಗೆ, ನಮ್ಮ ಸ್ನೇಹಿತರಿಗೆ, ಹೌದಾ, ನಾವು ಹೊರಗಿರುವಂತ ಜನಗಳಿಗೆ, ನಮ್ಮ ಶತ್ರುಗಳಿಗೆ ಕೂಡ. ಓಕೆ, ಕರುಣೆ ಯಾವಾಗ ನಾವು ಕರುಣೆ ತೋರಿಸ್ತೀವಲ್ಲ, ಅದು ನಮ್ಮ ಜೀವನದಲ್ಲಿ ಕಾರ್ಯ ಮಾಡುವಂತದ್ದು. ಕೆಲವೊಂದು ಅದ್ಭುತಗಳು ಕೂಡ ಗೊತ್ತಾ, ನಾವು ಕರುಣೆ ತೋರಿಸಿದಾಗ ನಮ್ಮ ಜೀವನದಲ್ಲಿ ಅದ್ಭುತಗಳು ನಡೀತವೆ. ಕೆಲವೊಂದು ಬಿಡುಗಡೆಗಳು ಅಂದ್ರೆ ದೇವರಿಂದ ಕೆಲವೊಂದು ಆಶೀರ್ವಾದಗಳು ಬಿಡುಗಡೆಗಳು ಆಗ್ಬೇಕಂದ್ರೆ ಕೂಡ ನಾವು ಕರುಣೆ ತೋರಿಸೋದು ಉತ್ತಮವಾದಂತದ್ದು. ಅದಕ್ಕೆ ಕರುಣೆ ತೋರುವಂತ ಒಂದು ಮನಸ್ಸು ನಾವೆಲ್ಲರೂ ಹೊಂದಿಕೊಳ್ಬೇಕು, ನಾವೆಲ್ಲರೂ ಅದನ್ನ ಬೆಳೆಸ್ಕೊಳ್ಬೇಕು. ಕರುಣೆ ಕಠಿಣ ಅಥವಾ ಬಹಳ ಮಂದಿಗೆ ಕಠಿಣ ಮನುಷ್ಯರು ಹೊಟ್ಟೆ ಹಸುಕೊಂಡು ಬಂದರಂದ್ರೂ ಕೂಡ ಊಟ ಕೊಡಲ್ಲ. ಕೆಲವರು ಎಷ್ಟೋ ಕಾಡ್ತಾ ಇರ್ತಾರೆ. I mean example ನೋಡಿ, ಭಿಕ್ಷಕರೇ ಕೇಳ್ತಿರ್ತಾರೆ ದುಡ್ಡು, ಆದ್ರೂ ಕೊಡಲ್ಲ, ಕಠಿಣ ಮನುಷ್ಯರು, ಹೌದಾ? ಇನ್ನು ಬಹಳ ಮಂದಿ ನನಗೆ ಕೆಲವರು ಬೈತಾ ಇರ್ತಾರೆ. ಆ ಬೈಯುವಂತದ್ದು ಕೂಡ ಬೇಡ ಬೈಬೇಡ ಅಂದ್ರೂ ಕೂಡ ಹಾಗೆ ಬೈತಿರ್ತಾರೆ. ನೋಡಿ, ಉದಾಹರಣೆ, ಗಂಡ ಹೆಂಡತಿ ಜಗಳ ಆಡ್ತಿರ್ತಾರೆ, ಗಂಡ ಹೊಡಿತಾ ಇರ್ತಾನೆ, ಬಡಿತಾ ಇರ್ತಾನೆ, ಕಠಿಣ. ಮಕ್ಕಳು ಕೂಡ ತಂದೆ ತಾಯಿಗಳಿಗೆ ಹೇಳಿದ್ರೆ ಹೊಡಿಬೇಡ್ರ ಅಂತ ಹೇಳಿದ್ರು ಕೂಡ ಕಠಿಣವಾಗಿ ಶಿಕ್ಷೆ ಕೊಡ್ತಾ ಇರ್ತಾರೆ, ಹೌದಾ? ಕೆಲವರು ತಂದೆ ತಾಯಿಗಳನ್ನ ಕೇರೆ ಮಾಡಲ್ಲ, ತಿರಸ್ಕಾರ ಮಾಡ್ತಿರ್ತಾರೆ. ನೋಡಿ, ಕಠಿಣ ಮನಸ್ಸು ಇಲ್ಲ. ಆ ಕಠಿಣ ಮನಸ್ಸನ್ನು ತೆಗೆದಾಕಿ ಈ ದಿನ ಕರುಣೆ ತೋರುವಂತದ್ದನ್ನು ನಾವು ಮಾಡಿಕೊಳ್ಳುವಾಗ ಆ ಕರುಣೆಯಿಂದ ಇರುವಂತ ಎಷ್ಟೋ ಆಶೀರ್ವಾದಗಳು ನಮ್ಮ ಜೀವನದಲ್ಲಿ ನಾವು ಅನುಭವಿಸ್ಬೋದು. ಯೇಸು ಸ್ವಾಮಿ ಬೈಬಲಲ್ಲಿ ನೋಡುವಾಗ ಬಹಳ ವಿಷಯಗಳಲ್ಲಿ ಆತನು ಕನಿಕರ ಪಡ್ತಾನಂತೆ.
ಅದಕ್ಕೆ ಇಲ್ಲಿ ಹೇಳ್ತಾನೆ, ನೀವು ಕರುಣೆ ತೋರಿ, ಕರುಣೆ ಉಳ್ಳವನು ಧನ್ಯನು, ಅವನು ಕರುಣೆ ಹೊಂದುತ್ತಾನೆ. ನೀವು ಯಾರಿಗೆ ಕರುಣೆ ತೋರುತ್ತೀರಲ್ಲ, ನೀವು ಒಬ್ಬರಿಗೆ ಕರುಣೆ ತೋರುವುದಾದ್ರೆ ನಿಮ್ಮ ಬಾಸ್ ಮುಖಾಂತರ ನೀವು ಕರುಣೆ ಹೊಂದಿಕೊಳ್ಬಹುದು, ನಿಮ್ಮ ಫ್ಯಾಮಿಲಿ ಮುಖಾಂತರ ನೀವು ಕರುಣೆ ಹೊಂದಬಹುದು, ಅಥವಾ ನಿಮ್ಮ ಯಾವುದೇ ಒಂದು ಸರ್ಕಲ್ ವಿಷಯಗಳಲ್ಲಿ ನೀವು ಕರುಣೆ ತಗೋಬಹುದು. ಹಾಗೆ ಅದಕ್ಕೆ ನೀವು ಕರುಣೆ ತೋರಿ, ನಿಮಗೂ ಪರಲೋಕದ ದೇವರು ಕರುಣೆ ತೋರ್ತಾರೆ. ನಾವು ಕರುಣೆ ತೋರಿಸಿ ನಮ್ಗೆ ಯಾರು ಕರುಣೆ ತೋರಿಸಲ್ಲ ಅಂತ ನೀವು ಅನ್ಕೊಳ್ಬೋದು. ಇಲ್ಲ, ನೀವು ಕರುಣೆ ತೋರಿ, ಪರಲೋಕದ ದೇವರು ನಿಮ್ಮನ್ನು ಕರುಣೆ ತೋರ್ತಾನೆ. ಮನುಷ್ಯರು ನಿಮಗೆ ಕರುಣೆ ತೋರದೇ ಇರ್ಬೋದು, ನೀವು ಕರುಣೆ ತೋರಿಸಿದವರೇ ನಿಮಗೆ ತೋರ್ಲಾರ್ದೇ ಇರ್ಬೋದು, ಬಟ್ ಪರಲೋಕದ ದೇವರು ಯಾವಾಗ್ಲೂ ಕರುಣೆ ತೋರುವುದಕ್ಕೆ ಆತನು ಶಕ್ತನಾಗಿರ್ತಾನೆ. ಅದಕ್ಕೆ ಕರುಣೆ ಅದು ಬಹಳ ಒಂದು ಶಕ್ತಿ ಉಳ್ಳದ್ದು. ಎಲ್ಲರೂ ಕರುಣೆ ತೋರುವಂತ ಒಂದು ಮನಸ್ಸನ್ನು ಬೆಳೆಸಿಕೊಳ್ಬೇಕೆಂದು ಈ ದಿನ ತೋರುತ್ತಾ ಇದ್ದಾನೆ. ಯಾರನ್ನಾದ್ರೂ ನೀವು ಕ್ಷಮಿಸಿಲ್ವಾ, ಕರುಣೆ ತೋರಿಲ್ವಾ, ಇವತ್ತು ಈ ವಾಕ್ಯಗಳನ್ನ ಕೇಳ್ತಾ ಇದ್ದೀರಲ್ಲ, ಕರುಣೆ ತೋರ್ರಿ. ಅದು ಯಾರೇ ಆಗಿರ್ಲಿ, ನಿಮ್ ಕುಟುಂಬದವರು, ನಿನ್ನ ಫ್ರೆಂಡ್ಸ್, ನಿಮ್ಮ ರಿಲೇಟಿವ್ ಆಗಿರ್ಬೋದು, ಆಮೇಲೆ ದೂರದ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಮನೆ ಪಕ್ಕದವರು, ಅಕ್ಕಪಕ್ಕದವರು, ಯಾರೇ ಆಗಿರ್ಲಿ ಕರುಣೆ ತೋರಿಸ್ರಿ. ಆ ಕರುಣೆ ತೋರಿದ್ರೆ ನೀವು ಕೂಡ ಪರಲೋಕದ ದೇವರಿಂದ ಕರುಣೆ ಹೊಂದಕ್ಕಿರ್ತೀರ. ದೇವ ಮಕ್ಕಳಿಗಿರುವಂತ ಲಕ್ಷಣದಲ್ಲಿ ಇದು ಒಂದು ಗುಣ ಲಕ್ಷಣ ಆಗಿದೆ. ಓಕೆನಾ? ಪ್ರಾರ್ಥನೆ ಮಾಡೋಣ. ಪರಲೋಕದ ದೇವರೇ, ಮತ್ತಾಯ ಸುವಾರ್ತೆಯಲ್ಲಿ ಹೇಳಲ್ಪಟ್ಟ ಪ್ರಕಾರ ಕರುಣೆ ತೋರಿ ನಿಮಗೆ ಕರುಣೆ ತೋರುವರು, ಕರುಣೆ ಉಳ್ಳವರು ಧನ್ಯರು ಎಂಬುದಾಗಿ ಹೇಳಿದ್ಯಪ್ಪ. ಈ ವಾಕ್ಯಗಳನ್ನ ಕೇಳುವ ಪ್ರತಿಯೊಬ್ಬರ ಜೀವನದಲ್ಲಿ ಆ ಕರುಣೆಯನ್ನು ಅಳವಡಿಸಿಕೊಳ್ಳೋದಕ್ಕೆ ಸಹಾಯ ಮಾಡು. ಕರುಣೆ ತೋರುವ ಮನಸ್ಸು ಯಾರಿಗೆಲ್ಲೋ ಆ ಕಠಿಣತ್ವ ತೆಗೆದುಹಾಕಿ ಕರುಣೆ ತೋರುವಂತ ಮನಸ್ಸು ಕೊಡಬೇಕೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಕರುಣೆ ತೋರುವ ಪ್ರತಿಯೊಬ್ಬರ ಜೀವನದಲ್ಲಿ ಬಿಡುಗಡೆ, ಅದ್ಭುತ ಆಶೀರ್ವಾದಗಳುಂಟಾಗಲೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ ತಂದೆ, ಆಮೆನ್.